ನಮಸ್ಕಾರ, K9 ನ್ಯೂಸ್ಗೆ ಸ್ವಾಗತ. ನಾನು ಕಿರಣ್ ಅಲಿಯಾಬಾದ್.
ಚಡಚಣ ಸಮೀಪ ರೇವತಗಾಂವ ಗ್ರಾಮ ಪಂಚಾಯತ್ ಅವ್ಯವಹಾರವಾಗಿದೆ ಎಂದು ಕೆಲವು ಗ್ರಾಮ ಪಂಚಾಯಿತಿ ಸದಸ್ಯರು ತನಿಖಾ ಅಧಿಕಾರಿಗಳಿಗೆ ದೂರನ್ನು ನೀಡುತ್ತಾರೆ. ಆ ದೂರಿನ ಮೇರೆಗೆ ಇಂಡಿ ತನಿಖಾ ಅಧಿಕಾರಿಗಳು ಡಿಸೆಂಬರ್ 28ಕ್ಕೆ ಆಗಮಿಸಿ ಪರಿಶೀಲನೆಗೆ ಸಮಯದ ಅಭಾವದಿಂದ ಜನವರಿ 4ರಂದು PDO ಅವರಿಗೆ ಅಧ್ಯಕ್ಷತೆಯ ಗಮನಕ್ಕೆ ತಂದು ದಿನಾಂಕ 4ರಂದು ತನಿಖಾಧಿಕಾರಿಗಳು ರೇವತಗಾಂವ ಗ್ರಾಮಕ್ಕೆ ಮಧ್ಯಾಹ್ನ 12 ಗಂಟೆಗೆ ಪರಿಶೀಲನೆಗೆ ಆಗಮಿಸುತ್ತಾರೆ. ಆದರೆ ತನಿಖಾ ಅಧಿಕಾರಿಗಳು ಬರ್ತಾರೆಂದು PDO ಮತ್ತು ಅಧ್ಯಕ್ಷರು ಕಳ್ಳ ನೆಪವೊಡ್ಡಿ, ಕಳ್ಳತನದಿಂದ ಸುಳ್ಳು ನೆಪವೊಡ್ಡಿ ಗೈರು ಹಾಜರಾಗುತ್ತಾರೆ. ಇದರಿಂದ ಅಧಿಕಾರಿಗಳು ಮೇಲಾಧಿಕಾರಿಗಳ ಗಮನಕ್ಕೆ ತಂದು ಮುಂದಿನ ಕ್ರಮಕ್ಕೆ ಕಾಯಿರಿ ಎಂದು ಹೇಳಿ ಹೋಗುತ್ತಾರೆ. ಆದರೆ ಅಲ್ಲಿಯ ಗ್ರಾಮ ಪಂಚಾಯಿತಿಯ ಕೆಲವು ಸದಸ್ಯರು ಬೇಜಾರುಗೊಂಡು ನಮಗೆ ನ್ಯಾಯ ಸಿಗುವವರೆಗೆ ಹೋರಾಟ ಮಾಡುತ್ತೇವೆ ಎಂದು ಹೇಳುತ್ತಾರೆ. ಬನ್ನಿ ಹಾಗಾದರೆ ಅಲ್ಲಿಯ ತನಿಖಾಧಿಕಾರಿಗಳು ಮತ್ತು ಕೆಲವು ಸದಸ್ಯರು ಮಾತುಗಳನ್ನು ಕೇಳೋಣ.
ಅದರಿಂದ ನಾವು ಈ ವಿಷಯನ ಮೇಲಾಧಿಕಾರಿಗಳ ಗಮನಕ್ಕೆ ತಗೊಂಡ್ಬರ್ತೀವಿ. ಮೇಲಾಧಿಕಾರಿಗಳು ಏನು ಕ್ರಮ ತಗೋತಾರ ನೋಡೋಣ.
ಸರ್, ನಿಮ್ಮ ಹೆಸರು?
ನಾವು VR Hallikar ಅಂತೇಳಿ ತಾಲೂಕ್ ಪಂಚಾಯತಿ ಯೋಜನಾಧಿಕಾರಿಗಳು, ND taluk panchayat. ಇವ್ರು ಇನ್ನೊಬ್ರು AD MGNREGA Sunil Maddin ಅಂತೇಳಿ ತಾಲೂಕ್ ಪಂಚಾಯತಿ ND.
2015ರಿಂದ ಇಲ್ಲಿವರೆಗೆ ಒಂದು ಗ್ರಾಮ ಪಂಚಾಯತ್ ಸದಸ್ಯರಿದ್ದು, ಈ ಸರ್ಕಾರದಿಂದ ಬಂದಂಥ ಸುತ್ತೋಲೆಗಳಾಗಲಿ, ಸರ್ಕಾರದಿಂದ ಬಂದಂಥ ಅನುದಾನಗಳಾಗಲಿ, ಯಾವುದೇ ಥರದ ನಮ್ಮ ಪಂಚಾಯತಿಯಲ್ಲಿ ಸರಿಯಾಗಿ ಸದಸ್ಯರಿಗೆ ಮಾಹಿತಿ ಕೊಡುವುದಿಲ್ಲ. ಆದ್ರೆ ಬಂದಂಥ ಅನುದಾನಗಳನ್ನು ಏನಾಗ್ಯಾವ, ಅದ್ರ ಕ್ರಿಯಾಯೋಜನೆ ಏನು ಮಾಡಬೇಕು ಅನ್ನೋದು ಅದ್ರ ಸರಿಯಾಗಿ ಮಾಹಿತಿ ಕೊಡೋದಿಲ್ಲ. ಆಮೇಲೆ ಏನಪ್ಪ ಅಂತಂದ್ರೆ ನಾವು ತಿಂಗಳಿಗೆ ಮೀಟಿಂಗ್ ಕರಿಬೇಕಂತೇಳಿ ನಾವು ಪೈಲೆ ಫಸ್ಟ್ ಅವ್ರಿಗೆ ಪ್ರತಿ ತಿಂಗಳ 1ನೇ ತಾರೀಕಿಗೆ ಮೀಟಿಂಗ್ ಕರಿಬೇಕಂತ ಹೇಳಿದ್ದೆವು. ಅವರು ನಡುವೆ ಏನು ಮಾಡಿದ್ರು, 6 ತಿಂಗಳ, 4 ತಿಂಗಳ, 5 ತಿಂಗಳಿಗೆ ಒಮ್ಮೊಮ್ಮೆ ಮೀಟಿಂಗ್ ಕರೆದು 8 ತಿಂಗಳ ತನಕ ನಮಗೆ ಮೀಟಿಂಗ್ ಕರೀಲಿಲ್ಲ. ನಮ್ಮ ಆರ್ಸಿ ಬಂದ ಬಳಿಕ ಕೇವಲ ಎರಡೇ ಎರಡು ಗ್ರಾಮ ಸಭೆಗಳಾಗಿದ್ದಾವೆ. ಅವರು ಮನ್ಸಿಗೆ ಯಾವಾಗ ಬೇಕೋ ಹಂಗಂಗೆ ಗ್ರಾಮ ಸಭೆಗಳು ತಾವು ಬುಕ್ಕದಲ್ಲಿ ಬರ್ಕೊಂಡು ತಾವು ಉಪಯೋಗ ಮಾಡ್ಕೊಂಡಿದ್ದಾರೆ. ಮತ್ತು ಏನೇನು ಸಹ ಒಂದು ಸದಸ್ಯರ ಪ್ರೊಸೀಡಿಂಗ್ ಅದ, ಒಂದು ಠರಾವುಗಳದಾವ, ಗ್ರಾಮಸ್ಥರಿಗೆ ಠರಾವುಗಳು ಸಹಿತ ಬ್ಲ್ಯಾಕ್ ಮೇಲ್ ಮಾಡಿದ್ದಾರೆ. ಯಾವುದು ನಮ್ಮಲ್ಲಿ ಇವತ್ತಿನ ಈ ದಿವಸ ಆಗಿರ್ಬೋದು, ಮನೆಗಳ ಕಟ್ಟಡ ಪರ್ಮಿಷನ್ ಆಗಿರ್ಬೋದು, ಡೊಮೆಸೈಲ್ ಆಗಿರ್ಬೋದು, ಅವುಗಳನ್ನು ಕೂಡ ಠರಾವು ಸಹಿತ ನಮಗೆ ನಜರಿಗೆ ತರಲಾರ್ದೆ, ಮೀಟಿಂಗ್ದಾಗ ಚರ್ಚೆ ಆಗಲಾರ್ದೆ ಅವರು ಒಂದು ಬಿಳಿ ಹಾಳೆ ಮೇಲೆ ಅಧ್ಯಕ್ಷರು ಮತ್ತು PDO ಸಹಿ ಮಾಡಿ ಕೊಟ್ಟಿದ್ದಾರೆ.
ಏನಾಗ್ಯಾವ ಮನೆಗಳು ಕಟ್ಟ ಪ್ರದೇಶ ಅಂದ್ರೆ?
ನಮ್ಮಲ್ಲಿ ಇರ್ತಕ್ಕಂಥ ಏನು ಒಂದು ವರ್ಗ 1 ಅನುದಾನ, 14ನೇ ಹಣಕಾಸು, NREG, Basavasti, Indira Awas, Ambedkar ಇವೆಲ್ಲಗಳ ಅಭಿವೃದ್ಧಿ ಇವೆಲ್ಲಗಳನ್ನು ಅವ್ರು ಏನು ಮಾಡಿದಪ್ಪ ಅಂತಂದ್ರೆ ಯಾರಿಗೆ ಗೊತ್ತಿಲ್ಲ ರೀ, ನಾವೊಂದು ಕ್ರಿಯೇಷನ್ ಮಾಡೋದು, ತಾವೊಂದು ಕ್ರಿಯೇಷನ್ ಮಾಡಿ ಅವ್ರಿಗೆ ಅನುಕೂಲ ಆಗಂಗೆ ಹೆಂಗೆ ದುಡ್ಡು ಲಪಟಾಯಿಸ್ಬೇಕು ಆ ಥರ ಕ್ರಿಯೇಷನ್ ಮಾಡಿಕೊಂಡು ಅವ್ರ ಅಪ್ರೂವಲ್ ತಂದು ನಮಗೆ ಇನ್ನೂ ಕ್ರಿಯೇಷನ್ ಬಂದಿಲ್ಲ ಅಂತ ಹೇಳೋದು.
CEO ಹೆಸರು. ಹ್ಞೂ ಹ್ಞೂ ಹ್ಞೂ.
ಈ ಥರ ಒಂದು ಇದು ಮಾಡಿದಾರೆ. ಮಳಿಗೆಗಳ ಒಂದು ವಂತಿಗೆ ಹಣ ಅವರು ಏನು ಮಾಡಿದಾರೆ ಕೇಳಿದ್ರು, ನಮ್ಗೆ ಮಾಹಿತಿ ಕೇಳಿದ್ರೆ ನಿಮ್ಮ ಮಾಹಿತಿ ಕೊಡಂಗಿಲ್ಲ, ನೀವು ಊರ್ಲಿ ಹಾಕ್ಕೊಂಡ್ರು ಕೊಡಂಗಿಲ್ಲ, ಸದಸ್ಯರಿಗೆ ನಾವು ಹೇಳಂಗಿಲ್ಲ ಅಂತ PDO ಅವರು ಒಂದು ಒರಟದ ಧ್ವನಿಯಲ್ಲಿ ನಮ್ಗೆ ಸದಸ್ಯರಿಗೆ ಹೇಳ್ತಾ ಇದ್ದಾರೆ. ಅಧ್ಯಕ್ಷರ ಆದವರು ಮಹಿಳೆ, ಅಧ್ಯಕ್ಷರ ಚಿರಂಜೀವಿಗಳಾಗಿರ್ತಕ್ಕಂಥ ಕಾಮೇಶ್ ಪಾಟೀಲ್ ಅವರು ಇಲ್ಲಿ ಅಧಿಕಾರ ನಡೆಸ್ತಾ ಇದ್ದರು.
CEO.
ಅವರ ಅಧಿಕಾರ ಇದ್ರೊಳಗೆ ಯಾವ ಸದಸ್ಯರಿಗೆ ಏರುಪೇರುಗಳನ್ನು ಮಾಡ್ತಾಯಿದ್ರು. ಕೆಲವೊಂದು ಸದಸ್ಯರುಗಳಿಗೆ.
ಬಿಲ್ ಹಾಕ್ಯಾರ.
ಬಿಲ್ ಹಾಕ್ಯಾರ. ಹಾಂ.
ಹಾಕ್ಯಾರ. ಆ ಫಲಾನುಭವಿಗಳಿಗೆ ಒಟ್ಟ ಗೊತ್ತಿಲ್ಲ.
ಓಹೋ.
ಅದು ಲೇಬರ್ ಹೆಸರಲ್ಲಿ ತಮಗೆ ಬೇಕಾದ ಲೇಬರ್ ಹೆಸರಲ್ಲಿ ಹಾಕ್ಯಾರ.
ಅದು ಯಾರ ಯಾರ ಹೆಸ್ರ ಮ್ಯಾಗ ಹಾಕ್ಯಾರ?
ಈ 126 ಮಂದಿ.
ಮತ್ತೊಂದಿಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನಿರಂತರವಾಗಿ K9 news. ನಮಸ್ಕಾರ.